ಒಮ್ಮೆ ಕೈಲಾಸದಲ್ಲಿ ಪಾರ್ವತೀದೇವಿ ತಮ್ಮ ಮನೆಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಯಾರೂ ಒಳಗೆ ಬಾರದಂತೆ ಕಾವಲುಗಾರನನ್ನು ಸೃಷ್ಟಿಸಲು ನಿರ್ಧರಿಸಿದರು. ಅವರು ತಮ್ಮ ದೇಹದ ಚಂದನದಿಂದ ಒಂದು ಬಾಲಕನನ್ನು ರೂಪಿಸಿ ಅವನಲ್ಲಿ ಪ್ರಾಣವನ್ನು ತುಂಬಿದರು. ಆ ಬಾಲಕನೇ ಗಣೇಶನು. ದೃಶ್ಯ ಒಂದು. ಪಾರ್ವತಿ ತಮ್ಮ ಸೃಷ್ಟಿಯಿಂದ ಸಂತೋಷಗೊಂಡು ಗಣೇಶನಿಗೆ, ಮಗನೇ, ನನ್ನ ಮನೆಗೆ ಯಾರನ್ನೂ ಒಳಗೆ ಬಿಡಬಾರದು ಎಂದು ಆದೇಶ ಮಾಡಿದರು. ದೃಶ್ಯ ಎರಡು. ಕೆಲವು ಸಮಯದ ನಂತರ ಶಿವನು ಮನೆಗೆ ಬರಲು ಹೊರಟರು. ಆದರೆ ಬಾಗಿಲಲ್ಲಿ ನಿಂತಿದ್ದ ಗಣೇಶ ತಾಯಿ ಹೇಳಿದ್ದನ್ನು ನೆನಪಿಸಿಕೊಂಡು ಶಿವನನ್ನೇ ಒಳಗೆ ಬಿಡಲಿಲ್ಲ. ದೃಶ್ಯ ಮೂರು. ಶಿವನಿಗೆ ಕೋಪ ಬಂದು ತಮ್ಮ ಸೇನೆಯನ್ನು ಕಳುಹಿಸಿದರು. ಆದರೆ ಗಣೇಶನು ಅಪಾರ ಶಕ್ತಿಯಿಂದ ಎಲ್ಲರನ್ನೂ ಸೋಲಿಸಿದನು. ದೃಶ್ಯ ನಾಲ್ಕು. ಕೊನೆಗೆ ಶಿವನು ಕೋಪದಿಂದ ತನ್ನ ತ್ರಿಶೂಲವನ್ನು ಎಸೆದು ಗಣೇಶನ ತಲೆಯನ್ನು ಕಡಿದುಬಿಟ್ಟರು. ದೃಶ್ಯ ಐದು. ಪಾರ್ವತೀದೇವಿ ಹೊರಗೆ ಬಂದು ತಮ್ಮ ಮಗನ ಸ್ಥಿತಿಯನ್ನು ನೋಡಿ ಕ್ರೋಧದಿಂದ ಕಂಗಾಲಾದರು. ಅವರು ವಿಶ್ವವನ್ನೇ ನಾಶಮಾಡುವಂತೆ ಉಗ್ರರೂಪ ತಾಳಿದರು. ದೃಶ್ಯ ಆರು. ಶಿವನು ಪಾರ್ವತಿಯ ಕೋಪವನ್ನು ತಣಿಸಲು ತಕ್ಷಣ ತಮ್ಮ ಭಟರಿಗೆ ಮೊದಲಿಗೆ ಸಿಕ್ಕ ಜೀವಿಯ ತಲೆಯನ್ನು ತಂದುಕೊಡಿ ಎಂದು ಆದೇಶಿಸಿದರು. ಅವರು ಆನೆಯ ತಲೆಯನ್ನು ತಂದರು. ದೃಶ್ಯ ಏಳು. ಶಿವನು ಆ ತಲೆಯನ್ನು ಗಣೇಶನ ದೇಹಕ್ಕೆ ಅಳವಡಿಸಿ ಅವನಿಗೆ ಮರುಜೀವ ನೀಡಿದರು. ದೃಶ್ಯ ಎಂಟು. ಪಾರ್ವತಿ ಸಂತೋಷದಿಂದ ಮಗನನ್ನು ಅಪ್ಪಿಕೊಂಡರು. ಶಿವನು ಘೋಷಿಸಿದರು, ಗಣೇಶನು ಎಲ್ಲರಿಗೂ ಮುಂಚಿತವಾಗಿ ಪೂಜೆಗೆ ಪಾತ್ರನು. ಯಾವುದೇ ಕಾರ್ಯ ಆರಂಭಿಸುವ ಮೊದಲು ಅವನನ್ನು ಸ್ಮರಿಸಬೇಕು. ದೃಶ್ಯ ಒಂಬತ್ತು. ಆ ದಿನದಿಂದ ಗಣೇಶನು ವಿಘ್ನವಿನಾಶಕ, ಆದ್ಯದೇವತೆ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು.